ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳ ನಿಯೋಜನೆಯಲ್ಲಿ 371 ಜೆ ಕಲಂ ಕಾನೂನುಗಳು ಉಲ್ಲಂಘಿಸಿ ಸರ್ಕಾರ ಕಿರಿಯ ಶ್ರೇಣಿಯ ಅಧಿಕಾರಿಗಳನ್ನು ಉದ್ದೇಶಪೂರ್ವಕವಾಗಿ ನಿಯೋಜನೆ ಮಾಡಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಕುಂಠಿತಗೊಳಿಸಲು ಸಂಚು ರೂಪಿಸಿರುವುದು ವಿಷಾದನಕರವಾಗಿದೆ. ಅದಕ್ಕಾಗಿ 371 ಜೆ ಕಾಯ್ದೆ ಅನ್ವಯ ಮಂಡಳಿಯ ಕಾರ್ಯದರ್ಶಿ ಸರ್ಕಾರ ಕಾರ್ಯದರ್ಶಿಗೆ ಸಮನಾದ ಹಿರಿಯ ಶ್ರೇಣಿಯ ಅಧಿಕಾರಿಗಳನ್ನು ನೇಮಿಸುವಂತೆ ಅಹಿಂದ ಚಿಂತಕರ ವೇದಿಕೆಯ ಅಧ್ಯಕ್ಷ ಸಾಯಿಬಣ್ಣ ಜಮಾದಾರ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಲ್ಲಿ 2023ರಿಂದ ಪ್ರಸ್ತುತದವರೆಗೆ ಮೂರನೇ ತಪಾಸಣೆ ವ್ಯಕ್ತಿ ಇಲ್ಲದೆ ಸುಮಾರು 5300 ಕೋಟಿ ಬಿಲ್ಲುಗಳು ಮಾಡುವ ಮೂಲಕ ಸರ್ಕಾರದ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಕೋಟ್ಯಾನುಗಟ್ಟಲೆ ಹಣ ಲೂಟಿ ಮಾಡಿರುವ ಮಂಡಳಿಯ ಕಾರ್ಯದರ್ಶಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮಂಡಳಿಯ ಅಧ್ಯಕ್ಷರ ಮೇಲೆ ಕಾನೂನು ಕ್ರಮ ಕೈಗೊಂಡು ಕರ್ನಾಟಕದ ಅಕೌಂಟ್ ಜನರಲ್ ಅವರ ಮೂಲಕ ಆಡಿಟ್ ಮಾಡಿಸಿ ಮಂಡಳಿಗೆ ಆಗಿರುವ ನಷ್ಟವನ್ನು ತಪ್ಪಿತಸ್ಥರಿಂದ ಭರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು. ಇನ್ನು ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಅಕ್ಷರ ಆವಿಷ್ಕಾರ ಮಾಡಿ 800 ಕೋಟಿ ರೂಪಾಯಿ ಹಣ ದುರ್ಬಳಕೆ ಆಗಿದ್ದು ಮತ್ತು ಅಧ್ಯಕ್ಷರ ಕೋಟಾದಡಿ ಪ್ಯಾಕೇಜುಗಳು ಮಾಡಿ ಕೋಟ್ಯಾನುಗಟ್ಟಲೆ ಹಣ ಗುತ್ತಿಗೆದಾರರ ಪಾಲಾಗಲು ಅಧ್ಯಕ್ಷರು ಸಾಥ್ ನೀಡುತ್ತಿರುವುದು ವಿಷಾದನೀಯವಾಗಿದೆ. ಮತ್ತು ಅಧ್ಯಕ್ಷರು ಕೆಕೆಆರ್ಡಿಬಿಯಲ್ಲಿ ಕಾಮಗಾರಿಗಳ ಗುಣಮಟ್ಟದ ಬಗ್ಗೆ ಇದುವರೆಗೂ ಯಾವುದೇ ಸಭೆಗಳು ಮಾಡದೆ ಮತ್ತು ಸದಾಕಾಲ ಬೆಂಗಳೂರಿನಲ್ಲಿ ಇದ್ದು ಮಂಡಳಿಯ ಆಗು ಹೋಗುಗಳ ಬಗ್ಗೆ ಚಿಂತಿಸದೇ ಇರುವ ಇವರನ್ನು ಮಂಡಳಿಯ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿದರು. ಇನ್ನು ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು 371 ಜೆ ಕಾನೂನು ಪ್ರಕಾರ ಒಬ್ಬ ಸಚಿವರನ್ನು ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು.
ಇಲ್ಲಿ ಗೆಜೆಟ್ ಇದೆ. ಏನಂದರೆ ಇವತ್ತು ಸರ್ಕಾರದಿಂದ ಗೆಜೆಟ್ ಕಾಪಿ ಎಲ್ಲ ಹೋಯ್ತು. ಸರ್ಕಾರದಿಂದ ಆರ್ಡರ್ ಇದೆ, ಕಿರಿಯ ಶ್ರೇಣಿಯ ಅಧಿಕಾರಿಗಳನ್ನು ನೇಮಕ ಮಾಡಬಾರ್ದು ಅಂತೇಳಿ. ಸರ್ಕಾರದ ಕಾರ್ಯದರ್ಶಿಗಳೇನಿರ್ತಾರೆ, ಆ ಸರ್ಕಾರದ ಕಾರ್ಯದರ್ಶಿಗಳ ಈಕ್ವಲ್ ಪೋಸ್ಟ್ ಇರುವಂಥ ಅಧಿಕಾರಿಗಳು, ಅಂದರೆ RC ಕೇಡರ್ಗಿಂತ ಮೇಲಿರುವಂಥ ಅಧಿಕಾರಿಗಳನ್ನು ಈ ಮಂಡಳಿಗೆ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಬೇಕಂತೇಳಿ 371 ಜೆ ಕಲಂನಲ್ಲೇ ಅದು ಗೆಜೆಟಲ್ಲೇ ಇದೆ. ಆದರೆ ಇವತ್ತು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರ ಇವತ್ತು DC cadre ಇರುವಂಥ ಅಧಿಕಾರಿಗಳನ್ನು ಈಗ ಮೊದಲನೇದಾಗಿ ನೇಮಕ ಮಾಡ್ತಾ ಇದ್ದಾರೆ. ಈ DC ಕೇಡರ್ನ ಅಧಿಕಾರಿಗಳನ್ನು ನೇಮಕ ಮಾಡೋದ್ರಿಂದ ನಮ್ಮ ಭಾಗಕ್ಕೆ 7 ಜಿಲ್ಲಾಧಿಕಾರಿಗಳು ಬರ್ತಾರೆ, ಅಂದರೆ 7 ಜಿಲ್ಲೆಗಳು ಬರ್ತವೆ. ಆ 7 ಜಿಲ್ಲೆ ಅಧಿಕಾರಿಗಳು ಅವ್ರಿಗಿಂತ ಜಾಸ್ತಿ ಹುದ್ದೆಯಲ್ಲಿರುವಂಥ, ಅಂದರೆ ಸೀನಿಯರ್ ಇರುವಂಥ IAS ಅಧಿಕಾರಿಗಳಲ್ಲಿದ್ದಾರೆ. ಇವತ್ತು ಕಲಬುರಗಿ DC ಅವರು ಈ ನಮ್ಮ RC ಇವರು ಸೆಕ್ರೆಟ್ರಿಗಿಂತ ಸೀನಿಯರ್ ಇದ್ದಾರೆ. ಇವತ್ತು ಒಬ್ಬ ಸೆಕ್ರೆಟ್ರಿ ಇರುವಂಥ ವ್ಯಕ್ತಿ ಇಡೀ 7 ಜಿಲ್ಲೆಯನ್ನು 7 ಜಿಲ್ಲಾಧಿಕಾರಿಗಳನ್ನು ಡೈರೆಕ್ಷನನ್ನು ಮಾಡಿ ಅಲ್ಲಿ ಕಾಮಗಾರಿಗಳನ್ನು ಮಾಡಿಸ್ಬೇಕಾಗತ್ತೆ. ಆದರೆ ಇಲ್ಲಿ ಇವತ್ತು ಕಿರಿಯ ಶ್ರೇಣಿ ಅಧಿಕಾರಿಗಳನ್ನು ನೇಮಕ ಮಾಡಿ ಒಂದು ಕಡೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಒಂದು. ಎರಡನೇದಾಗಿ ಏನದ, ಇವತ್ತು ನಮ್ಮ ಮಂಡಳಿಯ ಅಧ್ಯಕ್ಷರು ಇವತ್ತು ಮಂಡಳಿ ಅಧ್ಯಕ್ಷರು ಕೂಡ ಇವತ್ತು ಲಾಸ್ಟ್ BJP ಸರ್ಕಾರ ಇದ್ದಾಗಲೂ ಕೂಡ ಸಚಿವ ಸ್ಥಾನದ ಒಬ್ಬ ಸಚಿವರನ್ನು ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಬೇಕಾಗಿತ್ತು. BJP ಸರ್ಕಾರ ಏನು ಮಾಡ್ತಂದ್ರೆ ತಪ್ಪು ಮಾಡಿ ಒಬ್ಬ MLAಯನ್ನು ತಂದು ಮಂಡಳಿ ಅಧ್ಯಕ್ಷನ ಮಾಡ್ತು. ಈಗ ಅದೇ ತಪ್ಪನ್ನು ಈ ಕಾಂಗ್ರೆಸ್ ಸರ್ಕಾರ ಕೂಡ ಮಾಡ್ತಾ ಇದೆ. ಆಯಿತು, ಮಾಡಿದ್ರು. ಮಾಡಿದ ಮೇಲೆ ಇವತ್ತು ಮಂಡಳಿ ಅಧ್ಯಕ್ಷರು ಇದುವರೆಗೂ ಮಂಡಳಿಯಲ್ಲಿ ಎಷ್ಟು ಸಭೆಗಳನ್ನು ಮಾಡಿದ್ರು? ಇವತ್ತು ಅವರು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿದ್ದಾರೆ, ಇಲ್ಲಿ ಮಂಡಳಿಗೆ ಸೀಮಿತ ಆಗಿಲ್ಲ. ಇವತ್ತು ಮಂಡಳಿಯಲ್ಲೆಲ್ಲ ಏನೆಲ್ಲ ಅವ್ಯವಹಾರಗಳು, ಭ್ರಷ್ಟಾಚಾರಗಳು ಆಗ್ತಾ ಇದ್ದಾವ, ಇವಕ್ಕೆಲ್ಲ ಕೂಡ ಇವರು ಪರೋಕ್ಷವಾಗಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಸಾಥ್ ನೀಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಾವು ನೋಡ್ತೀವಿ, 2023ರಿಂದ ನನ್ನ ಹತ್ರ ದಾಖಲಾತಿ ಇದ್ದಾವೆ, 2023ರಿಂದ ಇಲ್ಲಿ ತನಕ ವಿತೌಟ್ ಥರ್ಡ್ ಪಾರ್ಟಿ 5,300 ಕೋಟಿ ರೂಪಾಯಿ ಏನದ ಇವತ್ತು ಬೋಗಸ್ ಅಲ್ಲ ಬಿಲ್ಗಳನ್ನು ಮಾಡಿದ್ದಾರೆ. ಯಾವ ರೀತಿ ಅಂದರೆ ಇವತ್ತು ಏನು ಕಾಲೇಜ್ಗಳಿಂದ ಇವತ್ತು KCT college, PDA college, government ಕಾಲೇಜ್ಗಳಲ್ಲಿ ಇವತ್ತು ಸ್ಟಾಫ್ಗಳಿಲ್ಲ, ಇವತ್ತೇನದ ಅಲ್ಲಿ ಇಕ್ವಿಪ್ಮೆಂಟ್ಗಳಿಲ್ಲ. ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಗಳ ಪರಿವೀಕ್ಷಣೆ ಮಾಡಲಿಕ್ಕೆ ಏನೆಲ್ಲ ಇಕ್ವಿಪ್ಮೆಂಟ್ಗಳು ಬೇಕು ನಮ್ಮ ಕಾಲೇಜ್ಗಳಲ್ಲಿ ಇದ್ದಾವ. ಇವತ್ತು ಎಷ್ಟೋ ವರದಿಗಳು ಬಂದು ಉನ್ನತ ಶಿಕ್ಷಣ ಇಲಾಖೆಯಿಂದ ಏನಂದರೆ ಇವತ್ತು ಎಷ್ಟೋ ಕಾಲೇಜ್ಗಳಲ್ಲಿ ಸ್ಟಾಫ್ಗಳಿಲ್ಲ, HODಗಳಿಲ್ಲ, ಇಂಜಿನಿಯರ್ಸ್ಗಳಿಲ್ಲ ಅಂತೇಳಿ. ಇವ್ರು ಯಾರೂ ಇರಲಾರ್ದೇನೆ ಇವತ್ತು 5,000 ಕೋಟಿ ರೂಪಾಯಿ ಇನ್ಸ್ಪೆಕ್ಷನ್ ಹ್ಯಾಂಗೆ ಮಾಡಿದ್ರು? ಒಂದೇ ಒಂದು ಹಾಳಿಯಲ್ಲಿ ಇವತ್ತು ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಬಿಲ್ಗಳನ್ನು ಇವತ್ತು ಮಂಡಳಿಯವರು ಯಾವ ಉದ್ದೇಶದಿಂದ ಮಾಡಿದ್ರು ಒಂದು. ಆಮೇಲೆ ಏನಾಯ್ತಂದರೆ ನಾವು ಇಲ್ಲಿ ಇನ್ನೊಂದು ಏನಿದೆ ಅಂದರೆ KTTP act ಇದೆ. KTTP act 1999 ಏನು ಹೇಳುತ್ತಂದರೆ ಯಾವುದೇ ಗೋರ್ಮೆಂಟ್ ಕಾಮಗಾರಿಯನ್ನು ಪರಿವೀಕ್ಷಣೆ ಮಾಡಬೇಕಾದ್ರೆ ಕನ್ಸಲ್ಟೆಂಟ್ ಅಂದರೆ ಮೂರನೇ ಪಕ್ಷಿಕಾರರನ್ನು ಕಂಪಲ್ಸರಿ ನೇಮಕ ಮಾಡಿ ಅವ್ರಲಿಂದ ವರದಿಗಳನ್ನು ಪಡ್ಕೊಂಡು ಆವಾಗ ಮಾತ್ರ ನೀವೇನದ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ Mobile number 9900427814.